ನೋಡಿ, ಪ್ರಪ್ರಥಮವಾಗಿ ನಾನು ನಿಮ್ಮ ಮೂಲಕ ಸ್ಪಷ್ಟಪಡಿಸಲಿಕ್ಕೆ ಇಚ್ಛಿಸ್ತೇನೆ ಒಂದು ವಿಷಯ. ಪ್ರಪ್ರಥಮವಾಗಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಒಂದು ಸ್ಪಷ್ಟತೆಯನ್ನು ತರಲಿಕ್ಕೆ ನಾನು ಬಯಸ್ತೇನೆ. ಮೊದಲನೇದಾಗಿ, ಈ ಪ್ರಜ್ವಲ್ ರೇವಣ್ಣ ಅನ್ನುವಂತಹ ಎನ್ನಲಾದ ಈ ವಿಡಿಯೋ ಪೆನ್ಡ್ರೈವ್ ಇದೆ, ಅದರಲ್ಲಿ ಅವರದ್ದೇ ಆದಲ್ಲಿ, ಅದರಲ್ಲಿ ಯಾರೇ ಆಗಿರಲಿ, ಅವರೇ ತಪ್ಪು ಮಾಡಿರಲಿ ಅಲ್ಲ ಬೇರೆ ಯಾರೇ ತಪ್ಪು ಮಾಡಿರಲಿ, ಅದರ ಪರವಾಗಿ ನಾವು ನಿಲ್ಲುವಂಥದ್ದಿಲ್ಲ. ಅದು ಯಾವುದೇ ಶಿಕ್ಷೆ ಕೊಟ್ಟರೂ ಕೂಡ ನಾವು ಅದನ್ನು ಬೆಂಬಲವನ್ನು ಕೊಡುವಂಥದ್ದು. ಇದು ಮೊದಲನೇಗೆ ನಾನು ಸ್ಪಷ್ಟಪಡಿಸಲಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು, ಇವತ್ತು ಎಷ್ಟು ಆ ವಿಡಿಯೋದಲ್ಲಿ ಇವರ ಪಾತ್ರ ಎಷ್ಟು ಇದೆಯೋ ಅಷ್ಟೇ ಯಾರು ಅದನ್ನು ಅರಿಬಿಟ್ಟಿದ್ದಾರೆ, ಯಾರು ಅದನ್ನು ವೈರಲ್ ಮಾಡಿದ್ದಾರೆ ಅವರ ಪಾತ್ರವೂ ಕೂಡ ಬಹಳ ಪ್ರಮುಖವಾಗಿದೆ. ಯಾಕೆಂದರೆ ಈ ವಿಡಿಯೋದಲ್ಲಿ ಆ ಮಹಿಳೆಯರ ಏನು ಆ ಮುಖವನ್ನು ಬ್ಲರ್ ಮಾಡದೆ ಏನವರು ಅದನ್ನು ಅರಿಬಿಟ್ಟಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೇವೆ. ಯಾಕೆಂತ ಹೇಳಿದರೆ ಅದರಲ್ಲಿ ತುಂಬ ಮಹಿಳೆಯರು ಇದ್ದಾರೆ ಹಾಗೂ ಅದರ ಕುಟುಂಬ ಹಾಗೂ ಅವರ ಸಂಸಾರಕ್ಕೆ ಇದು ತುಂಬ ಒಂದು ಹೊಡೆತ ಬೀಳುವಂಥದ್ದು. ಆದ ಕಾರಣ ಇದನ್ನು ನಾವು ಈ ಯಾರು ಇದನ್ನು ಅರಿಬಿಟ್ಟಿದ್ದಾರೆ ಅವರ ವಿರುದ್ಧ ಕಠಿಣವಾದ ಕ್ರಮ ಆಗಬೇಕಂತ ನಾವು DC ಅವರಿಗೆ ಮನವಿಯನ್ನು ಕೊಡಲಿಕ್ಕೆ ಬಯಸಿದ್ದೇವೆ. ಒಂದು ವಿಚಾರ. ಇನ್ನೊಂದು, ಇದರಲ್ಲಿ ಯಾರೇ ತಪ್ಪು ಮಾಡಿರಲಿ ಅದಕ್ಕೆ ಶಿಕ್ಷೆ ಆಗುವಂಥದ್ದು ಆಗಬೇಕು. ಹಾಗೂ ಇನ್ನೊಂದು, ಇಲ್ಲಿ ನಾವು ಏನು ಮನವಿ ಮಾಡಿದ್ರೆ ಅಂತ, ಈ SIT ತನಿಖೆ ಏನು ಆಗ್ತಾ ಇದೆ ಇದರಲ್ಲಿ ನಮಗೆ ವಿಶ್ವಾಸವಿಲ್ಲ. ಯಾಕಂತ ಹೇಳಿದರೆ ಇದು ಕೇವಲ ಒಂದು ಭಾಗದ ವಿಚಾರಣೆ ಮಾತ್ರ ಮಾಡ್ತಿದ್ದಾರೆ. ಇನ್ನೊಂದು, ಯಾರು ಈ ವೈರಲ್ ಮಾಡ್ತಿದ್ದಾರೆ ಅದರ ವಿಷಯದಲ್ಲಿ ಯಾರನ್ನು ಕೂಡ ಕರೀಲಿಲ್ಲ, ಯಾರನ್ನು ಕೂಡ ತನಿಖೆ ಇಷ್ಟುವರೆಗೆ ಮಾಡಲಿಲ್ಲ. ಆದ ಕಾರಣ ಈ ಒಂದು ಪ್ರಕರಣವನ್ನು CBIಗೆ ವಹಿಸಬೇಕಂತ ನಾವು ಈ ಮೂಲಕ ಇವತ್ತು ನಾವು ಮನವಿ ಮುಖ್ಯಮಂತ್ರಿಯವರಿಗೆ DC ಮುಖಾಂತರ ನಾವು ಕೊಟ್ಟಿದ್ದೇವೆ. ಆದ ಕಾರಣ ಇದಕ್ಕೆ ಒಂದು ಸೂಕ್ತವಾದ ತನಿಖೆ ಆಗಬೇಕು, ನ್ಯಾಯ ಇದ್ದಂಥ ಮಹಿಳೆಯರಿಗೆ ನ್ಯಾಯ ಸಿಗಬೇಕಂತ ನಮ್ಮ ಬೇಡಿಕೆ.